ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಈ ಶಾರ್ಟ್ ವಿಡಿಯೋದಲ್ಲಿ ನಾನು document verification, KSET document verification ಬಗ್ಗೆ ಶಾರ್ಟ್ ಆಗಿ ನೀವು ಏನ್ ನೆನಪಿಟ್ಕೊಳ್ಳೇಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಅನುಬಂಧ 1 ಮತ್ತು ಅನುಬಂಧ 2 ಅಂತ ಅಲ್ಲಿ ಕೊಟ್ಟಿದ್ದಾರೆ. ಡಿಟೇಲ್ ನೋಟಿಫಿಕೇಶನ್ ನೀವು ವೆಬ್ಸೈಟ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದು, ಓಕೆನಾ? ಅನುಬಂಧ 1ರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಯಾವ ದಿನ ಯಾವ ಸಬ್ಜೆಕ್ಟ್ ಡಾಕ್ಯುಮೆಂಟ್ verification ಇದೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಅನುಬಂಧ 2ರಲ್ಲಿ ಇಂಪಾರ್ಟೆಂಟ್ ನೀವು ನೆನಪಿಟ್ಟುಕೊಳ್ಬೇಕಾಗಿರುವಂತಹ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಫಾರ್ my commerce students, ಓಕೆನಾ, ಎಲ್ಲರೂ ನನ್ನ ಸ್ಟೂಡೆಂಟ್ಸೇ ಅಲ್ಲ ಅಂತಲ್ಲ, ಬಟ್ ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಯಾವ ದಿನ ಇದೆ, 1ನೇ ತಾರೀಕು 1ನೇ ಡಿಸೆಂಬರ್ಗೆ ಡಾಕ್ಯುಮೆಂಟ್ verification ಇದೆ. ನಿಮ್ಮ ಸೀರಿಯಲ್ ನಂಬರ್ ಇವು ಪ್ರೊವಿಷನಲ್ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಲಿಸ್ಟ್ ಅಲ್ಲಿ 1ರಿಂದ 600ರವರೆಗೆ ಇದ್ರೆ 9:30ರಿಂದ, ಓಕೆನಾ, 9:30ರಿಂದ ನೀವು ಎಲ್ಲಿವರೆಗೆ ಇರಬೇಕು, 1:30ವರೆಗೆ. ಅದೇ ರೀತಿ ಮಧ್ಯಾಹ್ನ ಮುಂದಿನ 601ರಿಂದ 1393ರವರೆಗಿನ ನಂಬರ್ಗೆ ಇರುತ್ತೆ, ಓಕೆನಾ? ಇದಾಯ್ತಾ? ಇದಾದ ಮೇಲೆ ಎರಡನೇದು ನೆನಪಿಟ್ಕೊಳ್ಬೇಕು ನೀವು. ನೋಡಿ, ಈ ಒಂದು ಮೂಲ ದಾಖಲಾತಿ ಪರಿಶೀಲನೆಯಲ್ಲಿ ನೀವು ಏನೇನು ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಲೇಬೇಕು ಅನ್ನೋದ್ರ ಬಗ್ಗೆ ಒಂದು ಹೇಳ್ತೀನಿ ನಾನಿಲ್ಲಿ. ನೋಡಿ, ಪರೀಕ್ಷೆಯ ಪ್ರವೇಶ ಪತ್ರ, ಓಕೆನಾ. ಎರಡನೇದಾಗಿ ಆಧಾರ್ ಕಾರ್ಡ್, ಸ್ನಾತಕೋತ್ತರ ಪದವಿಯ 4 ಸೆಮಿಸ್ಟರಿನ ಮಾರ್ಕ್ಸ್ ಕಾರ್ಡುಗಳು, ಅದರ ಜೊತೆಗೆ ನಿಮ್ಮ ಪಾಸಿಂಗ್ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋಗ್ತೀರಾ. PhD 1993 ಅಥವಾ ಅದರ ಪೂರ್ವದಲ್ಲಿ ಪಡೆದಿದ್ದರೆ PhDಯ ಪ್ರಮಾಣ ಪತ್ರ, ಓಕೆನಾ. ಈ ನಾಲ್ಕಾಯ್ತು. ಈಗ ನೀವು PhD ಇಲ್ಲ ಅಂತಂದ್ರೆ ಪ್ರವೇಶ ಪತ್ರ, ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್, ಅದನ್ನ ನೀವು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಜಾರಿಯಲ್ಲಿರುವ ಆಧಾರ್ ಕಾರ್ಡ್, ಅದೇ ರೀತಿ 4 ಸೆಮಿಸ್ಟರ್ ಮತ್ತೆ ಪಾಸಿಂಗ್ ಸರ್ಟಿಫಿಕೇಟ್, ನಿಮ್ಮ ಕನ್ವೊಕೇಶನ್ ಇದ್ರೆ ಅದನ್ನು ತೆಗೆದುಕೊಂಡು ಹೋಗಿ, ಓಕೆ. ಈಗ ನೋಡಿ, ನಿಮ್ಮ ಜಾತಿ ಪ್ರಮಾಣ ಪತ್ರಕ್ಕಾಗಿ, ಓಕೆ, ಕೆಳಕಂಡ ಒಂದು ಫಾರ್ಮ್ ಡಿ, ಫಾರ್ಮ್ ಇ ಮತ್ತೆ ಫಾರ್ಮ್ ಎಫ್ ಗಳ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ ನಿಮಗೆ. ಯಾವ ಕೆಟಗರಿಯಲ್ಲಿ ನಿಮ್ಮ ಕಾಸ್ಟ್ ಬರುತ್ತೋ ಗವರ್ಮೆಂಟ್ ಕಡೆಯಿಂದ ಆ ಫಾರ್ಮ್ ಅಡಿಯಲ್ಲಿನೇ ನೀವು ಕಾಸ್ಟಿನ ಸರ್ಟಿಫಿಕೇಟ್ ಪಡ್ಕೊಂಡಿರ್ತೀರ. ಸೊ ಸಪರೇಟ್ ಯಾವುದೋ ಫಾರ್ಮ್ ಅನ್ನ ಫಿಲ್ ಮಾಡಬೇಕು ಅಂತ ಇಲ್ಲ. ಪರಿಶಿಷ್ಟ ಜಾತಿ ಮತ್ತು ಪಂಗಡ ಅಭ್ಯರ್ಥಿಗಳು ಫಾರ್ಮ್ ಡಿ ನಮೂನೆಯಲ್ಲಿ ಪ್ರಮಾಣ ಪತ್ರ ಸಲ್ಲಿಸತಕ್ಕದ್ದು. ಅಂದ್ರೆ ನಿಮ್ಮ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಇದ್ರೆ ಫಾರ್ಮ್ ಡಿ ನಮೂನೆಯಲ್ಲಿನೇ ಗವರ್ಮೆಂಟ್ ನಿಮಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟಿರುತ್ತೆ. ನೀವು ಪ್ರವರ್ಗ 1ರ ಅಭ್ಯರ್ಥಿ ಆಗಿದ್ದರೆ ಫಾರ್ಮ್ ಇ ಇರುತ್ತೆ. ಪ್ರವರ್ಗ 2A, 2B ಮತ್ತು 3A, 3B ಇದ್ರೆ ಫಾರ್ಮ್ ಎಫ್ ನಮೂನೆಯಲ್ಲಿ ಇರುತ್ತೆ, ಓಕೆನಾ. ಅಂದ್ರೆ ಏನು, ಗವರ್ಮೆಂಟ್ ಕಡೆಯಿಂದನೇ ಅದು ಕೊಟ್ಟಿರುವಂತ ಒಂದು ಕ್ಲಾಸಿಫಿಕೇಶನ್ ಅಷ್ಟೇ. ಇದರ ಬಗ್ಗೆ ನೀವು ಸಪರೇಟ್ ಆಗಿ ತಲೆ ಕೆಡಿಸಿಕೊಳ್ಳುವ ಯಾವುದೇ ಅವಶ್ಯಕತೆ ಇಲ್ಲ. ಇಷ್ಟು ಅಂದ್ರೆ ಇಷ್ಟು ಡಾಕ್ಯುಮೆಂಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಅದನ್ನ ಬಿಟ್ಟು ನಿಮಗೆ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಇಲ್ಲಿ ಅವಶ್ಯಕತೆ ಇಲ್ಲ. ಅಡ್ರೆಸ್ ಏನ್ ಹೇಳ್ತಾ ಇದ್ದಾರೆ ನೋಡಿ, ಅಡ್ರೆಸ್ ಮೂಲ ದಾಖಲಾತಿ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ. ಅಂದ್ರೆ ನಮ್ಮ ಒಂದು KEA office ಏನಿದೆ ಅಲ್ಲಿ ಇದೆ ಡಾಕ್ಯುಮೆಂಟ್ verification, ಓಕೆನಾ. ನಿಮ್ಮ ಒಂದು ಡೇಟ್ಸ್ ಅನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಕಾಮರ್ಸ್ ಅವರು 1ನೇ ತಾರೀಕಿಗೆ ಡಾಕ್ಯುಮೆಂಟ್ verification ಇದೆ. ಇನ್ನೊಂದು ಸಲ ಹೇಳ್ತೀನಿ, ಪರೀಕ್ಷೆಯ ಪ್ರವೇಶ ಪತ್ರ, ಆಧಾರ್ ಕಾರ್ಡ್, ನಿಮ್ಮ ಒಂದು PG ಎಲ್ಲ ಮಾರ್ಕ್ಸ್ ಕಾರ್ಡುಗಳು 91ರ ಮೊದಲು ಆಗಿದ್ದರೆ ನಿಮ್ಮ PhD certificate, ಅದರ ಜೊತೆಗೆ ಜಾತಿ ಪ್ರಮಾಣ ಪತ್ರ RD ಸಂಖ್ಯೆ ಇರುವಂತಹ ತಹಶೀಲ್ದಾರರಿಂದ ಸೈನ್ ಆಗಿರುವಂತದ್ದು. ಅದರೊಂದಿಗೆ ಇನ್ನೊಂದು ಇಂಪಾರ್ಟೆಂಟ್ ಹೇಳಕ್ಕೆ ಇಲ್ಲಿ ನಾನು ಹೇಳಲೇಬೇಕು ಅಂತ ಅನ್ಸೋದು ನೋಡಿ ಈ ವಾಕ್ಯ, ಪತ್ರಾಂಕಿತ ಅಧಿಕಾರಿಗಳ ದೃಢೀಕೃತವಾಗಿರುವ ಜೆರಾಕ್ಸ್ ಪ್ರತಿಗಳು. ಅಂದ್ರೆ ಈ ಎಲ್ಲ ಡಾಕ್ಯುಮೆಂಟಿನ ಜೆರಾಕ್ಸ್ ಪ್ರತಿಗಳ ಮೇಲೆ ಗೆಜೆಟೆಡ್ ಆಫೀಸರ್ ಅಥವಾ ಗವರ್ಮೆಂಟ್ ಕಾಲೇಜಿನ ಅಥವಾ ನಿಮ್ಮ ಅನುದಾನಿತ ಕಾಲೇಜ್ ಏನಿರುತ್ತೆ ಆ ಕಾಲೇಜ್ಗಳ ಪ್ರಿನ್ಸಿಪಲ್ ಏನಿರ್ತಾರೆ ಅವರ ಸಿಗ್ನೇಚರ್ ಅನ್ನ ತೆಗೆದುಕೊಂಡು ಹೋಗಿ. ಓಕೆನಾ? ಒಂದು ಸಾಕು ಅಂತ ಹೇಳ್ತಾ ಇದ್ದಾರೆ, ಬಟ್ ನೀವು 2 ಸೆಟ್ ಅಥವಾ 3 ಸೆಟ್ ಅನ್ನ ರೆಡಿ ಮಾಡ್ಕೊಂಡು ಹೋಗಿ. ಧನ್ಯವಾದಗಳು. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ, ಅದೇ ರೀತಿ ಬೆಲ್ ಐಕನ್ ಅನ್ನು ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.